ಚೇತು ಬಾಪ್ಪ, ನಮ್ಮ ಹುಡುಗರು ಏನೋ 25ನೇ ವರ್ಷದ ಗಣೇಶೋತ್ಸವ ಅಂದ್ಬಿಟ್ಟು ಅದ್ದೂರಿಯಾಗಿ ಮಾಡಬೇಕು ಅಂತ ಮಾಡಿದ್ದಾರೆ. ಹಂಗೆ ನನ್ನ ಅಂಗಡಿಯಲ್ಲಿ ಅಕೌಂಟ್ ಕೂಡ ಅದ್ದೂರಿಯಾಗಿ ಮಾಡಬೇಕು ಅಂತ ಮುಂಚೆನೆ ಹೇಳ್ಬಿಟ್ಟಿದ್ದಾರೆ. ಕೆಲವರು ಇದರಲ್ಲಿ ಹಣ ನನ್ನ ಹತ್ರ ಈಗ ಕಾಸಿಲ್ಲ, ಎಲ್ಲ ಏನ್ ಬೇಕೆಲ್ಲ ತಗೊಂಡು ತಿಂತೀವಿ, ಆಮೇಲೆ ಒಂದೇ ಸರಿ ಸೆಟಲ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಲ್ಲಿ ಮೊದಲನೇ ನಮ್ಮ ಅಶ್ವಥ್ ಅಪ್ಪಿ ಎತ್ಕೊಂಡು ಅಶ್ವಥ್ ರೆಡ್ಡಿ ಅಕೌಂಟ್ ಎಷ್ಟಾಗತ್ತೆ ನೋಡಪ್ಪ ಸ್ವಲ್ಪ.
ಹೇಳ್ದೊಣ್ಣೆ. ಹಾ, ಈರಪ್ಪ ನೋಡೋಣ. ಅಕೌಂಟ್ ಬೇರೆ ಮಾಡ್ಕೊಡ್ದೊಣ್ಣ ಒಂದದೇ.
ಎಲ್ಲ ಅಕೌಂಟ್ ಹೇಳವ್ರೆ, ನಾನಿನ್ನಿಲ್ಲ ಅನ್ನೋದಂಗೆ ಎಲ್ಲ ನಮ್ಮ ಹುಡುಗರಲ್ಲ.
ನಿಂದು ಅಕೌಂಟ್ ಅದಪ್ಪ.
10 ರೂಪಾಯಿ ಕಾಸು ಐತೆ.
ಹ್ಮ್, ಅಶ್ವಥ್ ರೆಡ್ಡಿ ನಗೌಣ್ಣ.
ಅಪ್ಪಿ. ಅಶ್ವಥ್ ರೆಡ್ಡಿ ಎಷ್ಟಾಯ್ತು ಹೇಳಪ್ಪ.
ಏನೋ ಒಂದ್ 40 ರಾಜ ಸೂಪರ್, ಒಂದು ನಾಲ್ಕು ಯಾವ್ದು ಮ್ಯಾಗಿ ನೂಡಲ್ಸ್ ಅಪ್ಪ,
ಹಂಗೆ ತಿನ್ಬಿಟ್ನಾ?
ಹಂಗೆ ತಿನ್ಬಿಟ್ಟವನೆ.
5 ರೂಪಾಯಿ ನೂಡಲ್ಸ್ ಅವು.
ಯಾವ ಆಮೇಲೆ ಒಂದು 40 ಚಕ್ಲಿ ಆಗೈತ್ ಗೌಂಡ, ಒಂದು 4,500 ಆಗೈತೆ.
4,500.
ಹ್ಮ್,
ಅಶ್ವಥ ಏನೋ ಗಣೇಶ್ ಸಿಕ್ಕಿದ್ರೆ 2 ದಿನ ಆಗಿಲ್ಲ, 4,500 ಮಾಡಿದ್ಯಲ್ಲೋ.
ಬಿಡೋಣ, ಬಾರ ವರ್ಷ ಕೊಟ್ರೆ ಆತತೆ.
ಏ ಹಂಗೆ ಮಾಡ್ಬಿಟ್ಟೆ, ಅಂಗಡಿ ಬಾಕಿ ಹಾಕ್ಬಿಡ್ತೀನಿ.
ಎಲ್ಲಿ ಹೋಗ್ತೀರಿ?
ನಂಬಲ್
ಊರ್ ಬಿಟ್ಟು ಹೋದ ಹೋದ.
ಬಿಡ್ಸು. ಹಾ
800 900 ಹೇಳ್ಬೇಕು.
ಎಲ್ಲ ಇರ್ಲಿ, ಲಿಖಿತ್ ಎಷ್ಟಾಗದ್ ನೋಡಪ್ಪ.
ಹಾ, ಲಿಖಿತ್ ಅದೇನೋ ಕಮಲ್ ಪಸಂದ, ಏನ್ ಪಸಂದ ಅದು?
ಜಲ್ಜೀರ.
ಜಲ್ಜೀರ ಅಂತ ಗೌಂಡೆ, ಅವನು 40 ಪ್ಯಾಕೆಟ್ ತಿಂದ ಗೌಂಡೆ.
40 ತಿನ್ಬಿಟ್ಟವನ.
ಹ್ಮ್, ಆಮೇಲೆ ಇವು ಗಣೇಶ ಬಿಡ್ತಾವ.
ಅದೇ ನೋಡಿದ್ರೆ ಏನ್ ಒಂದೇ ದಿನ ಖಾಲಿ ಆಗೈತೆ ತಂದದು ಅನ್ಕಂಡೆ, ಇವನೇ ತಿಂದವನೆ.
ಹ್ಞೂ ಗೌಂಡೆ, ಅಷ್ಟೇ. ಆಮೇಲೆ ಅದ್ ಯಾವ್ದೋ ಕುರ್ಕುರೆ ಒಂದು 20 ಪ್ಯಾಕೆಟ್ ತಿಂದ, ಅವನು ಒಂದ್ 2,000 ರೂಪಾಯಿ ಆಗೈತ್ ಗೌಂಡೆ.
ಇವನು ಬಾಕ್ಸ್ ಎಲ್ಲ ಗಿಫ್ಟ್ ಬಾಕ್ಸ್, ಇವನು ಅಪ್ಪಿಗೆ ಗಿಫ್ಟ್ ಅಂದ, ಇವನು ಈ ಗಿಫ್ಟ್ ಅಂತ ತಕೊಂಡು ಏನೋ ಗೋಲ್ಡ್ ಚೈನ್ ಬಂದದ, ಗೋಲ್ಡ್ ಚೈನ್ ಬಂದದಣ್ಣ ಅಂದ.
ಓ, ಒಳ್ಳೆ ಚೀರ ಗುಂಡ, ಅವ್ನ್ ಹಾಕ್ಬಿಡ್ಕೊಂಡೆ.
ಅದನ್ನ ಇವನು ತಪ್ಪಿ ಹಾಕ್ಬಿಡ್ತೀನಿ.
ಹಿಡ್ಕಳ
ದಪ್ಪೆ.
ಗಿಫ್ಟು ಗುಂಡಕ.
5,000 ಎಲ್ಲ ಹೇಳ್ಬೇಡ, 500 ಬಿಡ, ಯಾರು ನಂಬಲ್ಲ.
ಹೂನಾಗರ ಇಷ್ಟೇ ಐತಪ್ಪ, ಗೋಳಿ ಒಂದ್ ಚಾಕ್ಲೇಟ್ ಅಂತ.
ಹಾ, ಏನೋ ಗೋಲ್ಡ್ ಚೈನ್ ಬಂದದಂತೆ ಅಪ್ಪಿಗಂದು ಗಂಟು
ಹಾ
5 ರೂಪಾಯಿ.
ಹಾಕ್ಬಿಟ್ಟು. ಹಾ ಅಪ್ಪಿ,
ಅಲ್ವಾ?
ಹಾ,
ಇವನು ಏನಂತ ತಕೊಂಡವನು ಸ್ವಲ್ಪ ನೋಡಪ್ಪ ಅಕೌಂಟ್.
ಆ ಗುಂಡದು
ಅಲ್ವಾ ಮಗ
ಬಾದುಷಾ ಬಾದುಷಾ
ಬಾದುಷಗನ
ಡಬ್ಲು.
ಓ ಬಾದುಷಾ, ಮೈಸೂರು ಪಾಕು.
ಗೌಣ್ಣೆ, ಇವನೊಂದು 850 ರೂಪಾಯಿ ಆಗೈತ್ ಗೌಣ್ಣೆ.
ಅಯ್ಯಯ್ಯಪ್ಪ, 850.
ಬಾದುಷಾಗಳು ಬಿಸ್ಕೆಟ್ ಗೌಣ್ಣೆ.
ಇವು ಸಾಯಂಕಾಲ ಹೇಳ್ದ ಹಣ ಅಕೌಂಟ್ ಸಾಯಂಕಾಲ ಇಂದ ಸ್ಟಾರ್ಟ್ ಮಾಡ್ತೀನಿ ಅಂತ 800.
ಸಾಯಂಕಾಲ ಓಪನ್ ಮಾಡಿದ್ರೆ ಇಷ್ಟ ಆಗೈತಾ?
ಅಯ್ಯಯ್ಯೋ ರಾಮ್ ರಾಮ, ಒಂದೇ ದಿನಕ್ಕೆ ಇಷ್ಟ ಆಗೋಯ್ತಾ?
ಆಯ್ತು ಗೌಣ್ಣೆ.
ಹ್ಞೂ ಸರಿ, ಅವನದೊಂದು ಪ್ರಜ್ವಲ್ ಏನೋ ಬೂಸ್ಟಿಗೆ ಬೇಕು ಅಂತ ಆಯ್ತಾ ನೋಡ.
ಸಣ್ಣನು ಇವ್ ಬೂಸ್ಟ್ ತಿನ್ನಲ್ಲ ಗೌಣ್ಣೆ, ರಾಜ ಸಫರ್ ಇವನು.
ಏ ಅಲ್ಲ,
ವಿಮಲ್
ಕರಕಣದಲ್ಲಿ ಕೇಸರಿ, ಕರಕಣದಲ್ಲಿ ಕೇಸರಿ.
ನೋಡ, ಐಟಮ್ ಬೇರೆ ಖಾಲಿ ಆಗದ, ಅಂಗಡಿನಾಗ ನಾಳೆ ಹಾಕ್ಬೇಕು.
ಏ ಅಡಿಕೆ ಸುಣ್ಣ.
ಪುಡಿ ಪುಡಿ.
ಇಲ್ಲ ಸ್ವಲ್ಪ
ಕಲ್ಪನಾ ಗೌಣ್ಣೆ, ಇವನು ಒಂದು 1,000 ರೂಪಾಯಿ ಮಾಡೋ ಗೌಣ್ಣೆ.
ನೋಡವನ. 1000 ರೂಪಾಯಿ.
ಹ್ಮ್
ಇರ್ಲಿ ಬಿಡು, 3 ದಿನ ಆಯ್ತು.
ಹ್ಮ್ ಹ್ಮ್
1000 ರೂಪಾಯಿ ಕಮ್ಮಿನೇ ಒಂದು. ಅಪ್ಪ ಇವನು ಯಾರು?
ಏ ಗೌಣ್ಣೆ, ಅವನ್ ಬರೀ ಬೂಸ್ಟ್ ಗೌಣ್ಣೆ, ಅವನು ಬರೀ ಬೂಸ್ಟ್ಲೆ.
ಇವತ್ತು ವರುಣ್ ನೋಡಪ್ಪ, ಲೆಕ್ಕನೇ ಇಲ್ಲ ಅಲ್ಲೇ ಅವತ್ತೇ ಬರೀ ಬೂಸ್ಟ್. ಅದೇ ನೋಡ್ದಿಲ್ಲಿ 4 ಶೀಟ್ ತಂದಿದ್ದೆ.
200 ಪ್ಯಾಕೆಟ್. ಅವ ಒಂದೇ ಶೀಟ್ ಇರೋದು ನಿನ್ಕೊಂಡೆ.
ಏನು ಇದು ಎಲ್ಲ ಖಾಲಿ ಆಗಿಬಿಟ್ಟದೆ, ಲೆಕ್ಕ ಬೇರೆ ಹಾಕಿಲ್ಲ ಅದನ್ನು ನೋಡು.
ಅವನು ಬೂಸ್ಟ್.
ಹಾ, ಆಗ್ಲಿ.
ಆಮೇಲೆ ಇಲ್ಲಿ ಯಾವ ಶಿಕ್ಲಿನೇನೋ ಬರ್ದಿದ್ಯಲ್ಲಪ್ಪ,
ಸಿಕ್ಲಿ ಡಬ್ಬ ಖಾಲಿ ಆಗಿಬಿಟ್ಟದಲ್ಲ, ಅಲ್ಲಿ ಮೇಲೆ ಹಾಕಿದ್ರು.
ಅಷ್ಟೇ ಬಿಡು. ಮುಂಡ ಮುಗಿಸವನೆ ಆಗೈತೆ. ಅವಂದು 1,000 ರೂಪಾಯಿ.
ಸೂರ್ಯದ ಏನಾಗದ್ ನೋಡಪ್ಪ,
ಸೂರಿದು ಏನಿಲ್ಲ ಗೊಂಡೆ, ಅಮಾಯಕರ ಅವನು ಏನ್ ತಿಂದಿಲ್ಲ.
ಸೂರ್ಯದೇನಿಲ್ಲ. ಏನೋ ಅಲ್ಲಿ ನಾನು ಮೊದ್ಲೇ ಹೇಳ್ದೆ, ಒಬ್ಬೊಬ್ರು 15-15 ಸಾವಿರ ಮಾಡ್ರು, ಏನೇನೋ ಸಿಗ್ತದೆ ನನ್ ಕಾಸು. ನೀವೆಲ್ಲ ಒಂದು 500 ಸಾವಿರ ಮಾಡಿದ್ರೆ ಏನು ಸಿಕ್ಕಲ್ರು ಅಪ್ಪ. ನಾಳೆಯಿಂದ ಒಬ್ಬೊಬ್ರು
ಹೆಸರು ಕರಿಬೇಕಿಲ್ಲ ಅಂದ್ರೆ ಬರಲ್ಲ ಬಿಡಿ.
ಒಂದು 5,000 10,000 ಮಾಡ್ರು ಅಪ್ಪ. ಇವಂದು ಮೊದ್ಲು ಇವನ್ ತೆಗಿಯ, ಇವನೇ ನಮ್ಮ ಅಕೌಂಟ್ ಆಗ ಎಷ್ಟು ಮನು ನೋಡ್ಸ ಎಷ್ಟಾಗದ ಅವಂದೇ ಇವಾಗ ಲೆಕ್ಕ ನೋಡು.
ಹಾಗಪ್ಪ, ನಮ್ಮ ಹೆವಿ ಬ್ಯಾಟ್ಸ್ಮನ್ ಅವನೇ, ಹೆವಿ ಬ್ಯಾಟ್ಸ್ಮನ್.
ಲೇ ಗೌಂಡೆ, ಉಂದೆ ಶಾಣ ಆಗಿರೋದು ಗೌಂಡೆ.
ಒಂದು ಬುಂದಿ.
ಎಷ್ಟಾಗದು
ಒಂದ್ 40 ಇಡೀ ಬೂಂದಿ ತಿನ್ನವನೆ.
ಬೂಂದಿ ಖಾರ ಬೂಂದಿನ?
ಊನ್ ಗೌಂಡೆ ನೋಡಿ ಇಷ್ಟ ಖಾಲಿ.
ಓಹೋ,
ಇದೊಂದು 60 ಇಡೀ ಏನಿದೆ ಕಳ್ಳೆ ಬೀಜ ತಿಂದ ಖಾರ ಇದು.
ಹೆಂಗ ಲೆಕ್ಕ ಹಾಕೋದು ಅದು ಇಡೀ ಬಾಚಿರೋದಲ್ಲ.
ಹೆಂಗಿಲ್ಲ ಹಾಕೋದಂದ್ರೆ ಎಂಟ್ರೆನ್ಸ್ ಆಫ್ ಗೋವಿಂದ ಅಷ್ಟೇ.
ಓ, ಎಷ್ಟು ಬಾಚಿದ್ದ?
ಆ ಗೌಂಡೆ ಇದೊಂದು ಒಂದು
4-4 ಕೆಜಿ ಹಾಕಿದ್ದೆ.
ಅರ್ಧ ಬಾಕ್ಸ್ ತಿನ್ನೋರು.
ಅರ್ಧ ಬಾಕ್ಸ್ ಗೌಂಡೆ ಇದು.
ಓ ರಾಮ, ಏನು ಮನು ಹೆಂಗ ಲೆಕ್ಕ ಹಾಕೋದು ನಾನು ಇದನ್ನ?
ಬೂಸ್ಟ್ 2 ರೂಪಾಯಿ ಎರಡು ಎರಡು ಸರ ತಿಂದವನೆ.
ಹಾ,
ಆಮೇಲೆ ಇನ್ನ ಏನೋ ಬರೀತಾ ಇದ್ನಲ್ಲ ಗೌಂಡೆ, ಇವಾಗ ಬೋಟಿಗಳು ಒಂದ್ 3 ಪ್ಯಾಕೆಟ್ ತಿಂದವನೆ.
ಅಲ್ಲೋ 20 ರೂಪಾಯಿ ಬರ್ದ್ಬಿಟ್ಟು 5 ರೂಪಾಯಿ ಬರ್ದ್ಬಿಟ್ಟು ನೋಡು ಅಲ್ಲಿ ಲೆಕ್ಕ.
ಇಲ್ಲ ಇರೋ ಗೌಂಡೆ, ಇದು ಬೂಸ್ಟ್ ಮಾತ್ರ ಕಡಿಮೆ ಬರ್ದವನೆ. ಈ ಎಲ್ಲರ್ಕಿಂತ ಎಷ್ಟು ಅವಂದೇ ಗೌಂಡೆ.
ಎಲ್ಲ ಸೇರಿ ಎಲ್ಲ ಒಂದು 4-5 ಸಾವಿರ ಮಾಡೋರೇನಪ್ಪ.
ಮಾಡವನ್ ಗೌಂಡೆ, ಅವನೇ ಟಾಪ್ ಬ್ಯಾಟ್ಸ್ಮನ್.
ಓ ಸರಪ್ಪ,
ಅವನೇ ನಿಮ್ಮ ಅಂಗಡಿ ಉದ್ಧಾರ ಮಾಡೋದು.
ಉದ್ದಾರ ಮಾಡ್ಬೇಕಂದ್ರೆ ಅವ್ನು ಸಿಕ್ಕಬಿಡ ಅಂಗಡಿಯಾಗ.
ದೇವ್ರೇ ದೇವ್ರೇ, ಒಳ್ಳೆಯವ್ರ ಸಹವಾಸ ಮಾಡ್ತಿದ್ಯಾ ಚೇತು,
ಇವತ್ತಿಗಿಷ್ಟೇ.
ಒಳ್ಳೆ ಫ್ರೆಂಡ್ಗಳದ್ದು ವಿಡಿಯೋ ಮಾಡ್ತಾ ಇದ್ದೀಯಾ.
ಕ್ಯಾಮ್ರಾಮ್ಯಾನ್ ಚೇತನ್.
ದಯವಿಟ್ಟು ನನ್ನ ಅಂಗಡಿನ ಉದ್ಧಾರ ಮಾಡಪ್ಪ. ಅಂಗಡಿ ಮುಂದೆನೆ ಗಣೇಶ್ ನಿಕ್ಕಿದ್ದೀರಿ.
ರೂಮು ಹೆಸರು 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 ಮೇಲೆ.
ಚೆನ್ನಾಗಿ ಉದ್ಧಾರ ಮಾಡ್ತಾರೆ.
ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿ, ಇವರೆಲ್ಲ ನಮ್ಮ ಗಲ್ಲಿ ಸ್ನೇಹಿತರು.
ಚೆನ್ನಾಗಿ ಹೇಳಿದ್ರಿ. ಇವತ್ತಿಷ್ಟೇ.
ನಾವು 25 ವರ್ಷದಿಂದ ಗಣೇಶನ ಇಟ್ಕೊಂಡ್ ಬರ್ತಾ ಇದ್ದೀವಿ. ವಿಡಿಯೋ ನೋಡಿ ಖುಷಿ ಪಡಿ.
ಸೂಪರ್ ಮಾಡ್ತಿದ್ದೀನಿ.